7 ಗಂಟೆ ಮೋಲರ್ತಿ ಹಾಕಿದ್ 7 ಗಂಟೆ.
ಲಕ್ಕಿ ನೇರಪ್ಪ.
ಫಸ್ಟ್ ಟೈಮ್ ಟ್ರೈನಲ್ಲಿ ಹೋಗ್ತಿದ್ದೀವಿ ಮೂವರು ಕೂಡ. ಹಾಯ್ ಮಾತೆರೆಗ್ಲ, welcome back to my YouTube channel. ಎಂಕ್ಲಿನಿ ಟೆಂಪಲ್ಗೆ ಪೋಂದುಲ್ಲ ಮುರುಡೇಶ್ವರಗ್. ಅಂಚ ಬಾರಿ ಬೇಗ ಲಕ್ಕೀಜ, 7 ಗಂಟೆ ಲಕ್ಕದು 7:30 ಎನ್ಮಂಟೆ ಟ್ರೈನ್, 7:30ಕ್ಕೆ ರಿಕ್ಷಾ ಬರ್ಪುನು. ಅಂಚ ಎನ್ಮಂಟದ ಟ್ರೈನ್ ಪೋದು ಪೋಪುನು, ಬೊಕ್ಕ ರಿಟರ್ನ್ ಬನ ಬಸ್ ಇಟ್ಟು ಬರ್ಪುನು. ಎಂಕ್ಲೆ ಟ್ರೈನ್ ಡೋರ ಪೋರ ಆಸೆ.
ನನಗೆ ಮೆಹಂದಿ ಇಟ್ಟಿದ್ದಾಳೆ ಗೈಸ್.
ಎನ್ನ ಮರ್ಯಾದೆ ಪರ್ಸು ನಾನಲ್ಲ ಇಟ್ಟದ್ದು. ಯಾನ್ ದೀಪುಜಿ ಮದ್ರೆಂಗಿ ಪೂರ. ಅಲ್ಲ, ಸಿಂಚನ ಫ್ರೆಂಡ್ ಕೂಡ ಶ್ರೀದೇವಿ ಇತ್ತಲ್ಲ, ಅಲ್ಲಿ ಅಲ್ಲಿನ ಮಿಸ್ಸಿಂಗ್, ಅಲ್ಲಿ ಡ್ಯೂಟಿ ಪೋತಲ್, ಇಜಿಂದ ಆಲ್ ಹೊರ್ತಿತ್ತಲ್ಲ. ಕಾಣ ಕಾಣ ಚಾಕ್ಲೇಟ್.
ಒಳ್ಳೆ ಫ್ರೆಂಡ್.
ಅಲ್ಲಿ ತಿಂಜನಲ್ಲ ಮಲ್ಲೆ ಹೆಂಗೆ ತಿನ್ಕೊಂಡಲ್ಲ. ಹೆಂಗೆ ಲಕ್ಕದ್ ನಾನು 7 ಗಂಟೆ ಮೋಲರ್ತಿ ಲಕ್ಕದ್ 7 ಗಂಟೆ.
ಲಕ್ಕಿ ನೇರಪ್ಪ. 7 7:30ಗೆ ರಿಕ್ಷಾ ಬರ್ಪುಂಡು, ಲಕ್ಕದಿನ 7 ಓ ಕ್ಲಾಕ್.
ಅರ್ಧ ಗಂಟೆ ಮೀದು ರೆಡಿ ಆತ. ಹುಷಾರದ ರಿಕ್ಷಾ ಬರ್ನ ಗ್ಯಾಪ್ ಬಿಟ್ಬಿಟ್ಟು. ಹಾ, ರಿಕ್ಷಾ ಬಂದಿಲ್ಲಲ್ಲ ಆಂಟಿ?
ಎಂತ ಮತ್ತೆ ಮಗ ಈಗ?
ಹಾ. Bye aunty. ಹಾ ಆಂಟಿ.
ಗೌರ್ಮೆಂಟ್ ಬಸ್ ಅಲ್ಲ, ಫ್ರೀ ಬಸ್.
ಟಿಕೆಟ್ ಖಾಲಿ 75 ರುಪೀಸ್ ಮೂರು ಜನಕ್ಕೆ.
ಮುರುಡೇಶ್ವರ.
ಬಸ್ಸೆಲ್ಲ
ಫ್ರೀ, 500 ರೂಪಾಯಿ.
ಬಸ್ಸೆಲ್ಲ ಫ್ರೀ ಅಂತೆ. ಇಲ್ಲ.
ಸಿಂಚನ ಫ್ರೀ.
ಪ್ರೈವೇಟ್ ಬಸ್ಸಲ್ಲಾದರೆ?
ಪ್ರೈವೇಟ್ ಆದರೆ ಬೇಕು 150.
ಫಸ್ಟ್ ಟೈಮ್ ಟ್ರೈನಲ್ಲಿ ಹೋಗ್ತಿದ್ದೀವಿ ಮೂವರು ಕೂಡ.
ಒಬ್ಬರಿಗೆ ಆಫರ್ ಅಂತ ನಮಗೆ.
ಎಂತ ಆಯ್ತಾ?
ನಮಗೆ ಆಫರ್ ಕೊಟ್ಟರು.
ಮೂವರಿಗೆ 75 ರುಪೀಸ್ ಸೂಪರ್.
ಸ್ವಪ್ನ ಇದ್ದಾಳೆ ಅಂತ ನಮಗೆ ಆಫರ್.
ಸುಮ್ಮನೆ ಇಜಿಂಡಲ ಮೂರು ಜನಕ್ಕೆ 78 ರೂಪಾಯಿ. ಮಕ್ಳಿಗೆ ಅವು ಶಾಕ್, ಕಮ್ಮಿ ಆಂಡ್ ಕಮ್ಮಿ ಆಂಡ್. ಒರಿಯಗೆ 78 ರೂಪಾಯಿ, ಮೂರು ಜನ ಅಂತ ಪಾರ್ದೆ ರೈಟ್. ಎರಡು ಮೂರು ಜನ ಫಸ್ಟ್ ಟೈಮ್ ಫೋನ್ ಇತ್ತು ಟ್ರೈನಲ್ಲಿ ಪೋತಾತ ಅಲ್ಲಿ ಎಲ್ಲಿಯಪ್ಪನಗೊರ ಪೋತಲ್ಲ.
ನೀನು ಹೋಗಿದ್ಯಲ್ಲ.
ಸಿಂಚನಪುರ ಫಸ್ಟ್. ಎಂಕ್ಲೆ ಪೂರ ಎಕ್ಸ್ಪೀರಿಯನ್ಸ್ ಮನ್ಪರ ಅಲ್ಲ, ಎಕ್ಸ್ಪೀರಿಯನ್ಸ್ ಪನ್ಪೊಂದುಲ್ಲ ಟ್ರೈನ್.
ನಾವು ಹೋಗಿದೆ ಅಂತ ಕೇಳಿ ಎಲ್ಲಿಗೆ?
ಅಲ್ಲ ಪೋಚುಜಲ್ ಎಂಕ್ಲ ಇದ್ದ ಅಲ್ಲೆಗ್ಲ ಪೋಪುನ ಭಾಗ್ಯ. ಫೋನ್ ಮೇಲೆ ಮಾಡಬೇಡ.
ಫೋಲ್ಡ್ ಎಲ್ಲ ಮಾಡಬೇಡ, ಆದರೆ ಫೋಲ್ಡ್ ಮಾಡಿ ಏನಾಗಲ್ಲ ಅಷ್ಟು ಕೂಡ ಏನು ಹಾಗೆ. ಟೈಮ್.
ಟೈಮ್ 7:52, 8 ಮಿನಿಟ್ಸ್ ಬೇಗ ಬಂದ್ವಿ.
Good girls.
ಒಂದು ನಿಮಿಷ ಇದೆ ಇನ್ನು ಟ್ರೈನ್ ಬರಲಿಕ್ಕೆ.
ಕಾತುರದಿಂದ ಕಾಯ್ತಿದ್ದಾರೆ ಸ್ವಪ್ನರವರು.
ಎಂತ?
ಲಾಗರ್ ಏನು ಗೊತ್ತಾ, ಅವಳದು ಲಾಗ್ ಮಾಡುದಿಲ್ಲ, ನಮ್ದು ಮಾತ್ರ. ಟ್ರೈನ್ ಬರುವಾಗ ಸಿಂಚನ ನಾನು ದೂರ್ತೇನೆ ಇಲ್ವಾ?
ನೀವೆಂತ ಹಾಕಬೇಡಿ ಅಂತ ಹೇಳ್ತೀರಿ, ಅದನ್ನೇ ಹಾಕುದು.
ಅದೇ ನಾವು ರಿಪೋರ್ಟ್ ಕೊಡ್ತೇವೆ.
ಕೊಡು ಕೊಡು, ರಿಪೋರ್ಟ್ ಕೊಡು. ಎಲ್ಲಿ ಕೊಡ್ತೇನೆ ನೋಡ್ತು. ಇದು ನಿನ್ನ ಸೀಕ್ರೆಟ್ ಪನೋಡ ರಿಪೋರ್ಟ್ ಕೊಡಿ ಅಂದ ಪ್ರಶ್ನೆ ತುಕ ಮೋನೆ ತುಕ ಪನೋಡ ಸಿಂಚು ಹೇಳ.
ಎಂತದಿಲ್ಲ ಏನು ಬಾಣೋಜ್ಜ.
ಅಲ್ಲ, ಪ್ರಶ್ನೆ ನನ್ನ ಆರಾಮ್ಸೆ.
ಟ್ರೈನ್ ಬರೋನುಂಡು ಅಲ್ಲಿ ದೂರ ತೋಜೋನು.
ಬಾಗಿ ಬಾಗಿ ಹೀರೋಯಿನ್, ಬಾಗಿ 3 ಹೀರೋಯಿನ್ ಇದರ ಆಯ್ತು. 3 ಆಯ್ತಾ? 4 ಬಾಗಿ 4.
ಅಲ್ಲ.
ಟ್ರೈನ್ ಅಂಚಿದಟ್ಟು ಬಾ, ಅಂಚಿದಟ್ಟು.
ಟ್ರೈನ್ ಬತ್ತುಂಡು. ಈ ಅವರೆಲ್ಲ ಅಲ್ಲಿ ನಿಂತಿದ್ದಾರೆ.
ದಯಾ 6 ಅಂಚಿಪ್ಪುನ ಇಂಚಿಪ್ಪುನ ದೇವಾ. ಟ್ರೈನ್ ಬಸ್ ಅಷ್ಟು ದೊಡ್ಡದಲ್ಲ, ಇಷ್ಟು ದೊಡ್ಡದುಂಟು. ಅಲ್ಲಿ ಕೂಡ ನಿಲ್ತದೆ, ಇಲ್ಲಿ ಕೂಡ ನಿಲ್ತದೆ.
ಎಲ್ಲಿ ಹತ್ಕೊಂಡ್ರೆ ಆಯ್ತಲ್ಲ, ಲೋಕಲ್ ಟ್ರೈನ್ ಅಂತಲ್ಲ.
ಅದು ಎಂತ ಸ್ಲೋ ಬರ್ತುಂಟು, ನಂಗೆ ಟೆನ್ಷನ್ ಆಗ್ತಾ ಉಂಟು.
ಅದು ಹತ್ರ ಬರುವಾಗ ಸ್ಲೋ ಬರುದ್ಯಾ? ಸ್ಪೀಡ್ ಬಂದು ನಿಲ್ಲಿಕ್ಕಾಗ್ತದ?
ನೋಡಿ, ಸ್ವಪ್ನ ಸಿಂಚನ ಟೆನ್ಷನ್ ಆಗ್ತುಂಟಂತೆ. ಯಾಕೆ ಯಾಕೆ ಟೆನ್ಷನ್? ಟ್ರೈನನ್ನು ನೋಡಿ ಸಿಂಚನ ಯಾಕೆ ಟೆನ್ಷನ್?
ಇಲ್ಲೇ ಇರುವ. ಇದೆಲ್ಲ ಓಪನ್ ಮಾಡಲ್ಲ.
ಹೀಗೆ ಮಾಡಿದೆ, ಆಮೇಲೆ ಎಂತ ಮಾಡಬೇಕು ಗೊತ್ತಿಲ್ಲ.
ಶಪ್ಪ ಮೂವ್ ಇಂಡಿಯಾ.
ಬಿಡಿ, ಕೆಳಗೆ ಬೀಳುತ್ತಾ? ಆಚೆ ಸೈಡ್.
Guys, train move on.
ಅಲ್ಲಿ ಅಲ್ಪ ಓಪನ್ ಆದ ನಿಂತೂರವರ. ಇಲ್ಲಿ
ಇದು ಒಂದು ಆಪರೇಷನ್, ಇದು ಒಂದು, ಇದು ಒಂದು. ಅದು ಬಿಡಿ, ಸಾಕು.
ಮಾರ್ನಿಂಗ್ ದಾಲ ತಿಂತ ಜಂಕಲ್ ಖಾಲಿ ಸಾಪರ್ದು ಬೈದಿನಿ. ಒಂದು ಸ್ವಲ್ಪ ತಿಂಡಿದೆ ತೊಂಡ.
ಫೈನಲಿ ನಮ್ಮೂರಿಗೆ ಬಂದಿಲ್ಲ, ಟ್ರೈನಲ್ಲಿ ಕರ್ಕೊಂಡು.
<laughs> Thank you so much Sinchu. Wow, ಗದ್ದೆ ನೋಡಿಲ್ಲಿ ಅದಾದ ಮಸ್ತ್ ಮುಲ್ಪ ಚೂರು ಜಾಗೆ ಪೂರ ಗೊತ್ತಿದೆ. ಮುಲ್ಪ ಪೂರ ಕಂಡನಿ ಅವೆ. ನಮನೂರುಡು ತೋಟನಿ ಜಾಸ್ತಿ ತೋಜುನು, ಕಂಡ ಚೂರು ಚೂರು ಇಪ್ಪುನು. ಮುಲ್ಪ ಪೂರ ಕಂಡನಿ ತುಲೆ.
ಸೂಪರ್ ಅದ.
ಸಖತ್ತುಂಟು. ಎಂಗ್ಲ ಅಪೋಸಿಟ್ ಒಂಜಿ
ನಾನು ಅದಕ್ಕೆ
ಟ್ರೈನ್ ಉಂಟು. ಅದೆಂತ ಎಸಿದ್ದ? AC train ಅದು ಹೊರಡಿತ್ತು. ಆ ಓ, ಅಲ್ಲೆಲ್ಲ ಸ್ಟ್ಯಾಂಡಿಂಗ್ ಇದೆಯಾ? ಪ್ಲೇಸೇ ಇಲ್ಲ ಸ್ಟ್ಯಾಂಡಿಂಗ್.
ಬಾಯ್ ಮಾಡ್ತಿದ್ರು.
ಬಾಯ್ ಮಂತಾನ.
ಇದು ಯಾವ ಟ್ರೈನ್ ಸ್ಟಾಪ್?
ಸ್ಟಾಪ್ ಯಾವುದು? We are reached.
ಎಂಗ್ಲೆ finally last stop ಬತ್ತ.
We reach.
ಒಂದು ಗೋವಾ ಪೋಪುನ ಏ ಅಂಚಿಡಿಯಾ?
ಅಂಚೆ ಲಾಗಿ ಬಲಿಪೋನ.
ಮುರುಡೇಶ್ವರ ಬರೀತಡ ಅಂಚೆ ಸೈಡಾ? ಏನ ಪಂಡಿದೆ ಈ ಸೈಡ್.
ಹೌದಾ?
ಮುರುಡೇಶ್ವರ.
ಆಗೆ ಚಲೆ, ಪೀಚೆ ಚಲೆ.
ಉಂತಾಡ. ಹ್ಞೂ, ಇಳಿ. ಮುರುಡೇಶ್ವರ ರೀಚಾಯ. ಸ್ಟೇಷನ್ ಹಿಡಿದು ರಿಕ್ಷಾಡ್ ಹೋಗುದಿಲ್ಲ ಮುರುಡೇಶ್ವರ. ರೀಚಾಯ.
ना कह रहा हूँ बेगम मारी।
ಎಂಕ್ಲೆ ಮಿತ್ತ ಬತ್ತದು ತೂವೊಂದುಲ್ಲ. ಫುಲ್ ವ್ಯೂ ತುಲೆ ಮಿತ್ತಿಡ್ದು ಸಕ್ಕತ್ತುಂಟು. ಎಲ್ಲ ಕಡೆ ಬೀಚ್ ಅಲ್ಲ, ನಡುವಲ್ಲಿ ರೋಡು. ಓಲ್ ಪೋಂಡಲ ಬೀಚ್ ತೂಪುನು ಫ್ರೆಶಿಂಗ್ ದಾದಾ ಬೋಡ. ಟೆಂಪಲ್ ಇಡ್ದು ತಿಂಡಿ ತಿನ್ನರ ಬತ್ತ. ಮುಲ್ಪ ಪೂರಿ ಆರ್ಡರ್ ಮಂತ. ಪೂರಿ ಏತ್ ಮಲ್ಲ ಉಂಡು ತುಲೆ ಎಂಕ್ಲೆ ತೋಜ. ಪ್ರಶಿನ್ ಪೂರಿ ತೋಜಲ್ಲ. ಎಷ್ಟು ದೊಡ್ಡ ಪೂರಿಯ! ಮುಲ್ಪ ಪೂರ ಮಲ್ಲ ಸೈಜ್ ಪೂರಿ. ಮಸಾಲೆ ದೋಸೆ ಪಂತ ಇಂಚ ಬರ್ಪುಂಡು ತೂಕ. ಬಿಸಿ ಉಂಟಾ? ಬೆಂಕಿ ಇದೆಲ್ಲ ಗ್ಯಾಸಲ್ಲಿ.
ಬೆಂಕಿ ಅಲ್ಲ ಅದೇ.
ಶೋಕುಂಡ. ಆಯ್ತು ಜನ ನೋಡ್ರಿ ಬಕೆಟ್ ಕಪ್ಪಲ್ಸು. ಮಸಾಲೆ ದೋಸೆ ಸೇಮ್ ಉಂಡು ಊರ್ದ ಲೆಕ್ಕನೆ. ಆಂಡ್ ಪಾಡ್ಯಲು.
ಇದು ತಕೊಂಡು.
Fruits ice cream.
ಚೆನ್ನಾಗಿದೆ, ಚೆನ್ನಾಗಿದೆ.
ಪರ್ಪಲ್.
ಅದು ರೆಡ್. ಗೊತ್ತುಂಟಲ್ಲ ಕಲರ್ಸ್ ನಿಮಗೆ? Purple, purple, pink colour, pink. ಇದು ಯಾವ ಕಲರ್? ಇದು ಬ್ಯಾಂಗಲ್ ಉಂಟು, ಬ್ಲೂ ಕಲರ್.
ಬ್ಲೂ ಅಲ್ಲ ಅದು. ಹಾ.
ಐಕೊಂಡಗಿತ್ತಲ್ಲ, ಎಂತ ಕೊಡುತ್ತಷ್ಟೇ.
ಅದೇ ಹೇಳಿದ್ರು ಅನ್ಸುತ್ತಿಲ್ಲ. ಇದು ಫೋಟೋಸ್ ಎಲ್ಲ ಸೆಂಡ್ ಮಾಡಿ.
ಬಾಯ್ ಬಾಯ್.
ಫೈನಲಿ ಇಲ್ಲಡೆ ಪೋಂದುಲ್ಲೆ. ಮಸ್ತ್ ಸಾಕದು ಪೋಂಡು. ಮೂಜಿ ಮೂಜಿ ಇರುವಾಗ ಬಸ್ ಕುಲ್ದೆ. ಇತ್ತೆ ಟೈಮ್ ಆಜಿ ಅರೆ, ಆಜಿ ಅರೆ ಉಂಡು. ಏತ್ ಟೈಮು ಇರುವ? 3 3 ಅವರ್ಸ್, 3 ಅವರ್ಸ್ ಜಾಸ್ತಿ ಬೋಡಾತುಂಡು ಕುಂದಾಪುರರ್ದ್ ಬರ. ಪೋನಾಗ ಬೊಕ್ಕಲ ಲಾಂಗ್ ಆತುಂಡು, ಬನ್ನಗ ಓಕೆ. ಎಂಕ್ ಡೈರೆಕ್ಟ್ ಬಸ್ ತಿಕ್ಕುಂಡು ಯಾನ್, ಅಂಚ ಎಂಕ್ ಬೇಗ ಬರ.